ಇನ್ನು ಪತ್ತೆಯಾಗದ ರೇಣುಕಾಸ್ವಾಮಿ ಮೊಬೈಲ್, ಡೂಪ್ಲಿಕೇಟ್ ಸಿಮ್ ಪಡೆದು ಡೇಟಾ ರಿಟ್ರೈವ್ ಚುರುಕಾದ ಕಾಮಾಕ್ಷಿಪಾಳ್ಯ ಪೊಲೀಸ್ ತನಿಖೆ. ಲೋಕಬಲೆಗೆ ಬಿದ್ದ ತಾಲೂಕು ಪಂಚಾಯತಿ ಇಒ 20,000 ಲಂಚ ಪಡೆಯುವ ವೇಳೆ ದಾಳಿ. ನರೇಗಾ ಕೆಲಸದಡಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಅಧಿಕಾರಿ. ಬಿಜೆಪಿ 10 ವರ್ಷಗಳಲ್ಲಿ ಏನೂ ಮಾಡಿಲ್ಲ, ಎನ್ಡಿಎ ರೂಪದಲ್ಲಿ ಅಧಿಕಾರ ಹಿಡಿದು ಟೀಕೆ ಮಾಡ್ತಿದ್ದಾರೆ. ಬಿಜೆಪಿ ವಿರುದ್ಧ ಸಚಿವ ಚಲುವರಾಯಸ್ವಾಮಿ ಹೇಳಿಕೆ. ಜಾತ್ರೆ ವೇಳೆ ವಿದ್ಯುತ್ ತಂತಿ ಕಟ್, ಇಬ್ಬರ ಸಾವು. ತೆರೆದಾಳದ ದಾಸರ ಮಡ್ಡಿಯಲ್ಲಿ ನಡೆದ ದುರಂತ. ತೆರೆದಾಳ ನಿವಾಸಿ ಬೆಳಗಾವಿಯ ಶೋಭಾ ಬಲಿ. ಲೋಕಸಭಾ ಸ್ಪೀಕರ್ ಸ್ಥಾನಕ್ಕೆ ಎಲೆಕ್ಷನ್. ಓಂ ಬಿರ್ಲಾ ಎದುರಾಳಿಯಾಗಿ ಕಾಂಗ್ರೆಸ್ನ ಸುರೇಶ್ ನಾಮಿನೇಷನ್. 3 ದಶಕದ ಬಳಿಕ ನಾಳೆ ವೋಟಿಂಗ್.